Hello everyone, welcome back to Kashvija Kannada vlogs. ನಾನು ನಿಮ್ಮ ಭವ್ಯ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಈ ಲಾಗ್ ನಮ್ಮ ಅಣ್ಣ ಮತ್ತು ಅದಕ್ಕೆ engegment ಲಾಗ್ ಆಗಿರುತ್ತೆ. ಸೊ engegment ಬಂದು ನೈನ್ತ್ ಫೆಬ್ರವರಿ ಇದ್ದಿದ್ದು, ಇದು ಏಯ್ತ್ ಫೆಬ್ರವರಿ ನೈಟು ನಾವು decoration ಮಾಡ್ತಾ ಇರೋವಂಥ ಲಾಗು. ಸೊ ಯಾವ ರೀತಿ decoration ಮಾಡ್ಕೊತಾ ಇದ್ದೀವಿ ಅಂತ ಹೇಳಿ, ಯಾಕೆ ಅಂತಂದರೆ ನಾವು ಯಾರಿಗೂ ಡೆಕೋರೇಷನ್ಗೆ ಹೇಳಿರಲಿಲ್ಲ. ಸೊ ಇವಾಗ ಎಲ್ಲರೂ ಡೆಕೋರೇಷನ್ಗೆ ಅಂತೇಳಿ ಒಪ್ಪಿಸ್ತಾರಲ್ವ ಬೇರೆ decoration ಮಾಡೋ ಅಂಥವ್ರಿಗೆ. ಸೊ ಆ ಥರ ನಾವು ಯಾರಿಗೂ ಹೇಳಿರಲಿಲ್ಲ. ಸೆಲ್ಫ್ decoration ಅಂತ ಹೇಳ್ಬಿಟ್ಟು ನಾವೇ ಸೆಲ್ಫ್ decoration ಮಾಡ್ಕೊತಾ ಇದ್ದೀವಿ. ಇದೆಲ್ಲ ಪ್ಲ್ಯಾನಿಂಗ್ ಬಂದ್ಬಿಟ್ಟು ಸೊ ನಮ್ಮ ಅಣ್ಣ ಮದುವೆ ಆಗ್ತಾಯಿರೋ ಹುಡುಗಿ ಇದು. ಸೊ ಅವರೇನೆ ಎಲ್ಲ ಕೂಡ ಪ್ಲ್ಯಾನ್ ಮಾಡಿದ್ದು. ಇಲ್ಲಿ ಬ್ಲ್ಯಾಕ್ ಟಿ ಶರ್ಟ್ ಹಾಕಿದ್ರಲ್ಲ, ಸೊ ಅವರೇನೆ ಹುಡುಗಿ. ಇದು ಆ್ಯಕ್ಚುಲಿ ಅವ್ರ ಆಸೆ, ಅವ್ರ ಅವ್ರದ್ದೇ ಮನೇಲಿ. ಸೊ ಅವರೇನೆ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು engegment ಮಾಡ್ಕೋಬೇಕು ಅಂತ ಇದ್ದಿದ್ದು. ಇದು ಬಂದುಬಿಟ್ಟು ರಿಂಗು, ಅದನ್ನು ಸೆಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಏನು ಸ್ಕ್ರೀನ್ ಕಾಣಿಸ್ತಾ ಇದೆ ಲೈಟಾಗಿ, ಆ ಸ್ಕ್ರೀನ್ ಮುಂದೆಗಡೆ ಇಡೋದಕ್ಕೆ ಅಲ್ಲಿ ಸ್ಕ್ರೀನೆಲ್ಲ ಹಾಕಿರೋದು ಕೂಡ ನಾವೇನೇನೆ. ಸೊ ಅವರು ಇವಾಗ ಫೋಟೋಶೂಟ್ಗೆ ಅಂತ ನಿಂತ್ಕೊಳ್ತಾರಲ್ಲ, ಸೊ ಅದು ಬ್ಯಾಕ್ಗ್ರೌಂಡ್ಗೆ ಇರಲಿ ಅಂತೇಳಿ ರೆಡಿ ಮಾಡಿರೋದು. ಅದೇನಂತಂದರೆ ಸೊ ಆ ಸ್ಕ್ರೀನ್ ಬಂದ್ಬಿಟ್ಟು ಶಾಮಿಯಾನ ಏನಿದೆ ಅದ್ರದಕ್ಕೇ ನಾವು ಬ್ಯಾಕ್ ಹಿಂದೆಗಡೆ ಪಂಚೆನ ಹಾಕ್ಬಿಟ್ಟು ಅದ್ರ ಮುಂದೆ ಏನು ಮಾಡಿದ್ದೀವಿ, ಈ ವೈಟ್ ಮತ್ತು ಸ್ಕೈ ಬ್ಲೂ ಕಲರ್ ನೆಟ್ಟೆಡ್ ಬರುತ್ತಲ್ಲ, ಅದನ್ನು ನಾವು ಹಾಗೇ ದಾರದಲ್ಲಿ ಪೋಣಿಸ್ಬಿಟ್ಟು ಇಲ್ಲಿ ಹಾಕಿರೋವಂಥದ್ದು ಸ್ಕ್ರೀನು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಅದು ಸ್ವಲ್ಪ ಕತ್ತಲೆ ಇರೋದ್ರಿಂದ ಅಷ್ಟೊಂದು ಕಾಣಿಸ್ತಾ ಇಲ್ಲ ನಿಮಗೆ, ಆದರೆ ತುಂಬ ಚೆನ್ನಾಗಿ ಬರ್ತಾಯಿತ್ತು ನಾವು ಮಾಡ್ತಾಯಿದ್ದಿದ್ದು. ಸೊ ಅವ್ರು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ರು ಅದೇ ಥರ ಮಾಡ್ತಾಯಿದ್ವಿ.
ನೋಡು, ಇದಕ್ಕೆ ವಾಟರ್ ಫಿಲ್ ಮಾಡು, ಅದ್ರಲ್ಲಿ ಹೋಗಿ ನೋಡೋಣ.
ಏಂತಕ್ಕೆ ವೆಯ್ಟ್ಗಾ?
ಹಾ, ಇಲ್ಲಿ ಹಿಂಗೆ ಹಿಂಗೆ ಹಾಕಿದ್ರೆ ಇದು ಅಲ್ಲಾಡಲ್ಲ ಅಂತ ಗ್ರಿಪ್ಗೆ.
ಹಾಂ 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 ಹಾಂ
ಇಲ್ಲಾಂದ್ರೆ ನೋಡು, ಅಲ್ಲಾಡಲ್ಲ, ಬಟ್ ಸ್ಟಿಲ್.
ಹಾಂ ಆದರೂ ಈ ಗಾಳಿ ಏನಾದ್ರು ಬೀಸಿದ್ರೆ ಸುಮ್ಮನೆ ಇದಾಗುತ್ತೆ.
ಮತ್ತೆ ನಾವೇ ಏನಾದ್ರು ಹಿಂಗೆ ಟಚ್ ಮಾಡಿಬಿಟ್ರೆ ಅದಕ್ಕೆ.
ಹಾಂ, ಇಲ್ಲ ಯಾರಾದರೂ ಇವಾಗ ಫೋಟೋಗೆ ನಿಂತ್ಕೊಳ್ತಾರೆ, ಅವ್ರ ಕಾಲೇನಾದ್ರು ಎಡವಿದ್ರೆ.
ಅದಕ್ಕೆ ಅದು ಕೊಟ್ಟವ್ರೆ.
ಹಾಂ, ಇನ್ನೊಂಚೂರು ಹಿಂದೆ ಹಿಂದೆ ಹೋಗ್ಬೇಕನ್ಸುತ್ತೆ ಅಕ್ಕ ಅದು.
ಹ್ಞೂ ಹೌದು, ಅದು ನೋಡು ನೋಡು ನೋಡು
ನೀನು ಮಾಡೇ ಸುಸ್ತಾಗು.
ಬಟ್ಟೆ ಪಿನ್ ತರ್ಸ್ಬಿಡಿ ಇನ್ನು ಸ್ವಲ್ಪ. ಹಾ, ಖುಷಿ ಬಟ್ಟೆ ಪಿನ್ ಎಲ್ಲ ತಂದಿದೆ ತಾನೆ?
ಕೊಟ್ನಲ್ಲ.
ಸಾಲಲ್ಲ ಅದು ಎಲ್ಲ ಇದಕ್ಕೆ. ಈಗ ಬೋರ ಬೋನ ಬೋರ ಮತ್ತೆ ಪ್ರಜ್ವಲ್ ಕರ್ಕೊಬನ್ನಿ, ಇನ್ನೊಂಚೂರು ಕೆಲಸ ಐತಿ ಇವಾಗ ಅವ್ರದ್ದು.
ನ್ಯೂ ಫ್ಯಾಮಿಲಿ ಅಲ್ವಾ ಇವಾಗ? ನ್ಯೂ ಫ್ಯಾಮಿಲಿ ಅಲ್ವಾ, ಇನ್ಮೇಲೆ ಅವಾಗ ಅವಾಗ ಸೇರ್ತಾ ಇರ್ತೀವಿ.
ಅಜ್ಜಿ.
ಅಲ್ಲಿ ಅಲ್ಲಿ ಅಕ್ಕ ಮಾತಾಡ್ತಾ ಇಲ್ಲ ಅಂತ ಅಲ್ಲೋಡು ಬಂದಿಲ್ಲ ಇಲ್ಲೋಡು ಮಾತಾಡ್ತಾ ಇಲ್ಲ ಅಂತ ಅಲ್ಲೋಡು.
ನೋಡ್ಕೊಂಬಂದು.
ಏ, ಏ, ನಿಮ್ದು ಮುತ್ತಜ್ಜಿ ಬಂದೈತಲ್ಲೇ.
ಅದ್ರೊಳಲ್ಲಿ ಯಾರ್ ಮಗ ಯಾರ್ ಕೂತಿರೋದು?
ಮುತ್ತಜ್ಜಿ ಯಾರು ಮಧ್ಯದಲ್ಲಿ ಹಾಕ್ಬೇಕನ್ಸುತ್ತೆ. ಮಧ್ಯದಲ್ಲಿ ಆಯ್ತು, ಪರ್ದೆ ಹಾಕ್ಬಿಡು ಭವ್ಯ, ಪರ್ದೆ ಸೇರ್ಸಿ ಹಾಕ್ಬಿಡು ಪಂಚೆಗೆ.
ಇದನ್ ಸೇರ್ಸಾಕ್ಬಿಡ್ಲಾ?
ಹ್ಮ್
ಇದ್ ಇಲ್ಲೂನು ಕೊಯ್ತೈತೆ ಗಾಳಿಗೆ, ಬೆಳಿಗ್ಗೆ ಹೋಗಲ್ಲ ಅನ್ನೋದೇನು ಗ್ಯಾರಂಟಿ?
ಅಕ್ಕ, ಎಷ್ಟು ತೆಗಿಬೇಕು?
ಅದೇ ನಾನು ಹೇಳ್ತಿರೋದೇನ್ ಗೊತ್ತಾ, ಇದು ಇದು ಸೇರ್ಸ್ಬಿಟ್ಟು ಈ ಪಂಚೆಗೆ ಹಾಕೋದು.
ಹ್ಮ್ ಹಾಕೊಂಡು ಹೋಗೋಣ.
ಹ್ಮ್
ಒಂದೊಂದ್ ಹಾಕಿದ್ರೆ ಸಾಕು. ಇಲ್ಲ, ಅದು ಫಸ್ಟ್ ಇಲ್ಲೊಂದ್ ಹಾಕ್ಲಾ? ಇದನ್ ಸೇರ್ಸೆ ಹಾಕಕ್ಕಾಗಲ್ಲ.
ಹಾ
ಇದನ್ ಸೇರ್ಸ್ ಹಾಕ್ಬೇಕಾ?
ಹಾ ಅದನ್ನ ಸೇರ್ಸ್ಬೇಡ, ಹಿಂದೆಗೆ ಹಾಕು ಪರವಾಗಿಲ್ಲ.
ಹಾ, ಇದನ್ನೇ ಬೇರೆ.
ಇದು ಹೆಂಗ್ ಬರುತ್ತೆ ನೋಡು ಹಂಗೇನೆ. ಇದೆರಡು ಹಾಕು.
ಫಸ್ಟ್ ಅಲ್ಲಿ ಸರಿ ಮಾಡ್ಕೊಂಡು ಹಾಕೋಣ ಬಿಡಿ.
ಹ್ಮ್ ಇಲ್ಲ, ಕರೆಕ್ಟ್ ಆಗಿದೆ, ಸಾಕ್ಬೋದು ಹೆಂಗೇನೆ.
ಹಾ, ಕರೆಕ್ಟ್ ಆಗೈತಾ?
ಹ್ಮ್ ಇದೆರಡು ಪರ್ದೆ ಸೇರ್ಸು, ಇದೆರಡು ಪರ್ದೆ ಸೇರ್ಸಿ ಪಂಚೆಗೆ ಹಾಕು.
ಹಾ ಹ್ಮ್
ಸಂದೀಪ, ಕಟಿಂಗ್ ಪ್ಲೇಯರ್ ಚೆನ್ನಾಗದೆ ಕಣ ಅದು.
ಕೈ
ಅಲ್ಲವ್ರನ್ನ ಕೇಳ.
ದೊಡಪ್ಪ ಚೆನ್ನಾಗಿಲ್ದೇ ಇರೋದಕ್ಕೆ ಕೇಳ್ತಾ ಇದ್ದೀನಿ ನಾನು.
ಹ್ಮ್ ಏನೋ ಗೊತ್ತಿಲ್ಲ, ಇಲ್ಲಿ ಹಂಗೆ ಹೇಳ್ತಾ ಇರೋದು.
ಇವೆಲ್ಲ ದೊಡ್ಡ ದೊಡ್ಡ ಪಿನ್ನು.
ಅಲ್ಲ, ಅರಿತ ಎಲ್ಲ ಕಷ್ಟ ಆಯ್ತೈತೆ, ಅದಕ್ಕೆ ಅವ್ರ ಮನೇಲಿ ಇದ್ರೆ ಈಸ್ಕೊಡಿ ಅಂತ ಕೇಳಿದ್ದು. ಹರಿಯುತ್ತೆ, ಹರಿತಾ ಇಲ್ಲ ಅಂತ ಹೇಳ್ತಾರೆ.
ಅದೇನದು? ಏನ್ ಹೇಳೋದು?
ಅದು ಮಾಮೂಲಿ ಮೈಕ್ ಆನ್ ವೈಯರ್.
ಹ್ಮ್ ಸಿಂಪಲ್ ಆಗಿ ಪಂಚೆಗೆ ಹಾಕು ಸಾಕು, ಹಿಂಗೆ ಸಾಕು ಆಮೇಲೆ
ವಯರಾ ಸಿಕ್ಕೇಚರ್
ಅದ್ ಕೊಟ್ಕೊಳ್ಸಿ ನೋಡೋಣ.
ನೋಡ್ತೀನಿ, ಹುಡುಕ್ತೀನಿ.
ಒಟ್ನು ಕಟಿಂಗ್ ಪ್ಲೇಯರ್ ಬೇಕು ಇದ್ರೆ ಬೇಗ ಈಸಿ ಆಯ್ತದೆ, ನೋವು ಬರಲ್ಲ ಅಂತ.
ಇರು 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 ಇರಪ್ಪ.
ಹ್ಮ್ ಇವಾಗ ಇಲ್ಲೊಂದ್ ಬರುತ್ತಾ?
ದೊಡ್ಡವ್ರು ಹೇಳಿದ ಕೇಳೋದೇ ಇಲ್ಲ.
ಹ್ಮ್ ಅಲ್ಲಿ ಒತ್ತು ಐದ್ ಐದ್ ಸ್ಕ್ರೀನ್ ಐತಲ್ಲ, ಇವಾಗ ಇದ್ರ ಮಧ್ಯಕ್ಕೆ ಹಾಕು.
ಹ್ಮ್
ನೆಕ್ಸ್ಟ್ ಅವೆರಡಕ್ಕೆ ಆತರ ಎರಡೆರಡು ಸೇರ್ಸಿ ಹಾಕು.
ಮೇಘಕ್ಕ ಚೂರು ತುಂಡಾಗಿ ಹುಡಿ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
ನೋಡು, ನಮ್ ಚಿಕ್ಕಿದೆ ಗ್ರೇಟ್. ಬೆಳಗ್ಗೆ ಫುಲ್ ಕೆಲ್ಸ, ಈಗ ನೋಡು ಒಂದು ಕೆಲ್ಸ ಇಲ್ಲ.
ಹರಿದೇ ಇರೋನು ಕಟಿಂಗ್ ಪ್ಲೇಯರ್ ಕೊಟ್ಬಿಟ್ಟು ಬೇಡ ಮುಲಾಮು.
ಹುಷಾರು ಕಣೋ.
ಇದ್ಯಾವ್ದೋ ಇದ್ಯಾವ್ದು ಮೂಗು ಒರೆಯಕ್ಕಲ್ಲ ಇದ್ರಲ್ಲಿ.
ಸಿಸರ್ ಎಲ್ರು?
ಅದೇ ಹರಿತಾ ಇಲ್ಲ ಅಂದ್ರೆ ಇನ್ ಮೂಗ್ ಹರಿತದಾ?
ಹ್ಮ್
ನನ್ನ ಮಗನ engegment ತಂದು ಇವ್ರಿಗೆಲ್ಲ ಇಲ್ಲಡು ನೈಟ್ ಹಾಕೊಂಡು.
ನೀನ್ ನೀನ್ ದಯವಿಟ್ಟು engegment ಅಂತ ಮಾತ್ರ ಎತ್ಬೇಡ, ನಂಗೆ ಭಯ ಆಯ್ತದ. ಒಂದ್ ವರ್ಷಕ್ಕೆ engegment ಮಾಡ್ಬಿಟ್ಟು ಮೂರ್ ವರ್ಷಕ್ಕೆ ಮದುವೆ ಮಾಡ್ತೀವಿ ಅಂತ ನಂಗೆ ಬೇಡ, ನಾನು ಆರು ವರ್ಷ ಆಗಲ್ಲ.
ಯಾರ್ದು ಫೋನ್ ಅಕ್ಕ? ನೋಡಿ ಯಾರಂತ.
ಸೊ ನಾವಿಲ್ಲಿ decoration ಮಾಡ್ತಾ ಇರೋದೆಲ್ಲನೂ ಪ್ಲಾಸ್ಟಿಕ್ ಫ್ಲವರ್ಸ್ಗಳಿಂದನೇ. ಇಲ್ಲಿ ಪ್ಲಾಸ್ಟಿಕ್ ಫ್ಲವರ್ ಏನಿದೆ ಅದಕ್ಕೆ ಬಂದ್ಬಿಟ್ಟು ಕಬ್ಬಿಣದ ಕಡ್ಡಿಗಳು ಕೊಟ್ಟಿದ್ರು. ಆ ಕಡ್ಡಿನ ತ್ರೀ ಪೀಸ್ ಆಗಿ ಮಾಡಿಬಿಟ್ಟು ಇಲ್ಲಿ ಪ್ಯಾಕೆಟಲ್ಲಿ ವೈಟು ಕಾಣಿಸ್ತಾ ಇದೆಯಲ್ಲ, ಸೊ ಇದೆಲ್ಲ ವೈಟ್ ಫ್ಲವರ್ಸು. ಆ ಫ್ಲವರ್ಸ್ನ ಆ ಕಡ್ಡಿಗೆ ಸೆಟ್ ಮಾಡಬೇಕಿತ್ತು. ಅದನ್ನು ಕಟ್ ಮಾಡೋಕ್ಕಂತೂ ತುಂಬ ಕಷ್ಟಪಡ್ತಾಯಿದ್ರು, ಯಾಕಂದರೆ ಕಬ್ಬಣ ಅಲ್ವಾ ಅದು. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಕಟ್ ಮಾಡೋದಕ್ಕೆ. ಮತ್ತು ಅದಾದಮೇಲೆ ಅವರು ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ಳಿ, ನಾವು ಅಷ್ಟರಲ್ಲಿ ಇದು ಬ್ಯಾಕ್ಗ್ರೌಂಡ್ಗೆ ಹೂವು ಏನು ಹಾಕಬೇಕಿತ್ತು ಅದನ್ನು ಹಾಕೋಣ ಅಂತ ಹೇಳ್ಬಿಟ್ಟು ಅದನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಇದಂತೂ ಫ್ಲವರ್ಸು ಆ ಬ್ಯಾಕ್ಗ್ರೌಂಡ್ಗೆ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು. ಯಾಕಂತಂದರೆ ಸ್ಕ್ರೀನ್ ಇದ್ದಿದ್ದು ಲೈಟ್ ಸ್ಕೈ ಬ್ಲೂ ಕಲರು ಮತ್ತು ವೈಟು. ಸೊ ಅದರಿಂದ ನಾವು ಪಂಚೆ ಹಾಕಿದ್ವಿ. ಸೊ ಹಾಗಾಗಿ ಅದಷ್ಟು ಕಲರು ಡಾರ್ಕ್ ಆಗಿರಲಿಲ್ಲ, ಸೊ ಲೈಟಾಗಿತ್ತು. ಹಾಗೆಯೇ ಇಲ್ಲಿ ಏನು ಫ್ಲವರ್ಸ್ ನಾವು ಹಾಕ್ತಾಯಿದ್ದೀವಿ, ಇದು ಕೂಡ ವೈಟ್ಗೆ ಪಿಂಕ್ ಶೇಡ್ಸ್ ಇತ್ತು ಸೆಂಟ್ರಲ್ಲಿ. ಹಾಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು ಆ ಬ್ಲೂಗೂ ಮತ್ತು ಲೈಟ್ ಪಿಂಕಿಗೆ. ಸೊ ಇದೆಲ್ಲ ಏನಂತಂದರೆ ಕಾಂಟ್ರಾಸ್ಟ್ ಕಲರ್ಸ್ ಆಗಿರೋದ್ರಿಂದ ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು decoration ಮಾಡಬೇಕಾದ್ರೆ. ಸೊ ಈ ಸೆಲೆಕ್ಷನ್ ಎಲ್ಲ ಮದುವೆ ಹುಡುಗಿದೇನೆ. ಸೊ ನಾವು decoration <laughs> ಮಾಡೋಕ್ಕೆ ಅಂತ ಹೇಳಿ ಹೆಲ್ಪ್ ಮಾಡ್ತಾಯಿದ್ದೀವಿ ಅಷ್ಟೇನೆ. ಸೊ ಅವ್ರು ಆಲ್ರೆಡಿ ಒಂದು ಇಮ್ಯಾಜ್ನ ನೋಡಿ ಇದೇ ಥರ ಪ್ರಿಪೇರ್ ಮಾಡಬೇಕು ಅಂತ ಸೊ ಎಲ್ಲನೂ ತೊಗೊಂಡು ಬಂದಿದ್ದರು. ಬೇರೆಯವ್ರಿಗೆ ಹೇಳಿದ್ರೆ ಸ್ವಲ್ಪ ಚೇಂಜಸ್ ಆಗ್ಬೋದೇನೋ, ನಾವೇ ಟ್ರೈ ಮಾಡೋಣ, ನಾವೇ ಮಾಡಿದ್ರೂ ಆಗುತ್ತೆ ಅಂತ ಹೇಳಿ ಸೊ ನಾವೇ ಎಲ್ಲನೂ decoration ಮಾಡ್ತಾಯಿದ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಬ್ಯಾಕ್ಗ್ರೌಂಡು. ಬೆಳಕಲ್ಲಿ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಕತ್ತಲೆ ಆಗಿರೋದ್ರಿಂದ ನಿಮ್ಗೆ ಅಷ್ಟು ಚೆನ್ನಾಗಿ ಅಂದರೆ ನೀಟಾಗಿ ಕಾಣಿಸ್ತಾ ಇರ್ಬೋದು ಔಟ್ಲುಕ್ ಯಾವ ಥರ ಕಾಣಿಸ್ತಾ ಇದೆ ಅಂತ. ಮತ್ತು ಇಲ್ಲಿ ರಿಂಗ್ ಹಾಕಿದ್ವಲ್ಲ, ಆವಾಗಲೇ ರಿಂಗ್ ನಿಲ್ಸಿದ್ವಲ್ಲ, ಸೊ ಅದಕ್ಕೂ ಕೂಡ ಬಳ್ಳಿ ಥರ ತಗೊಂಡಿದ್ವಿ, ಎಲ್ಲ ಪ್ಲಾಸ್ಟಿಕ್ಕೇನೆ, ಯಾವುದೂ ಒರಿಜಿನಲ್ ಇಲ್ಲ. ಸೊ ಅದಕ್ಕೂ ಕೂಡ ರಿಂಗಿಗೆ ಆಲ್ಮೋಸ್ಟು ಸ್ವಲ್ಪ ಸುತ್ತಬಿಟ್ಟು ನೋಡ್ತಾ ಇದ್ವಿ ಯಾವ ಥರ ಕಾಣಿಸ್ತಾ ಇದೆ, ಚೆನ್ನಾಗಿ ಬಂತಾ ಏನು ಅಂತೇಳಿ. ಸೊ ಇದಿಷ್ಟು ಕೂಡ ಎಲ್ಲ decoration ಆದಮೇಲೆ ಸ್ವಲ್ಪ ಗ್ಯಾಪ್ ಕೊಟ್ಟು ಎಲ್ಲರೂ ಊಟಕ್ಕೆ ಹೋದ್ವಿ, ಊಟ ಮಾಡ್ಕೊಂಡು ಬಂದುಬಿಡೋಣ, ಆಮೇಲೆ ಕಂಟಿನ್ಯೂ ಮಾಡೋಣ ಅಂತ. ಸೊ ಊಟಕ್ಕೆ ಹೋಗೋಷ್ಟರಲ್ಲಿ ಏಯ್ಟ್ ತರ್ಟಿನೋ ಏನೋ ಟೈಮ್ ಆಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಬಂದು ಮತ್ತೆ ನೆಕ್ಸ್ಟು ಫ್ಲವರು ಆವಾಗಲೇ ಅದಕ್ಕೆ ಅಂತ ಹೇಳಿ ಕಡ್ಡಿನ ಕಟ್ ಮಾಡ್ತಾ ಇದ್ದಾರೆ ಕಬ್ಬಿಣದ್ದು ಅಂತ ಹೇಳಿದ್ನಲ್ಲ, ಸೊ ಅದನ್ನು ಇಲ್ಲಿ ಜಾಯಿಂಟ್ ಮಾಡ್ತಾಯಿದ್ದೀವಿ. ಆ ಕಡ್ಡಿ ಮತ್ತು ಫ್ಲವರು ಎರಡು ಸಪ್ರೇಟ್ ಆಗಿತ್ತು, ಅದನ್ನು ಜಾಯಿಂಟ್ ಮಾಡ್ಕೋತಾ ಇದ್ದೀವಿ. ಸೊ ಅದೆಲ್ಲಿಗೆ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ, ಎಲ್ಲಿ ಡೆಕೋರೇಟ್ ಮಾಡೋದಕ್ಕೆ ಅಂತ. ಸೊ ಆವಾಗಲೇ ಫ್ಲವರ್ ಮತ್ತು ಕಡ್ಡಿ ಎರಡೂ ನಾವು ಸೆಟ್ ಮಾಡ್ಕೋತಾ ಇದ್ವಿ ಅಲ್ಲ, ಒಂದಕ್ಕೆ ಜಾಯಿಂಟ್ ಮಾಡ್ಕೋತಾ ಇದ್ವಿ. ಸೊ ಅದನ್ನು ಇವಾಗ ಸ್ಪಾಂಜ್ ಏನು ಬರುತ್ತಲ್ಲ, ಸೊ ಆ ಸ್ಪಾಂಜಿಗೆ ಅದನ್ನು ಸೆಟ್ ಮಾಡ್ತಾಯಿದ್ದೀವಿ, ಒಂದಕ್ಕೊಂದು ಹಾಕಿ ಅದನ್ನು. ಸೊ ಇಲ್ಲಿ ರಿಂಗಿಗೆ ಹಾಕ್ತಾ ಇದ್ದಾರಲ್ಲ, ಈ ಥರ ರಿಂಗ್ದ ರಿಂಗಿಗೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇರೋವಂಥದ್ದು. ಪೂರ್ತಿ ರಿಂಗಿಗೂ ಹಾಕಲ್ಲ, ಆಫ್ಗಷ್ಟೇ ಹಾಕ್ತೀವಿ. ಸೊ ನೀವು ಮುಂದೆ ನೋಡ್ತಾ ನೋಡ್ತಾ ಸೊ ಅದು ಗೊತ್ತಾಗುತ್ತೆ ಡೆಕೋರೇಷನ್ದು. ಈ ಲಾಗ್ ಇನ್ನೊಂದು ಏನಂತಕ್ಕೆ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಸೊ ನಾವೇ ಯಾವ ಥರ ಓನಾಗೆ decoration ಮಾಡ್ಬೋದು, ಖರ್ಚಾಗುತ್ತೆ ಇಲ್ಲ ಅಂತ ಅಲ್ಲ, ಬಟ್ ನಾವು decoration ಅವ್ರಿಗೆ ಹೇಳೋದಕ್ಕಿಂತ ಸ್ವಲ್ಪ ಕಡಿಮೆ ಖರ್ಚಾಗ್ಬೋದು. ಹಾಗೆ ನಮಗೆ ಇದೆಲ್ಲನೂ ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಸೊ ಇದಕ್ಕೇ ಇನ್ನೊಂದು ಸ್ವಲ್ಪ ವೇರಿಯೇಷನ್ಸ್, ಫ್ಲವರು ಇಲ್ಲ ಒಂದು ಆವಾಗಲೇ ತೋರಿಸಿದ್ನಲ್ಲ ಬಳ್ಳಿ ಸುತ್ತಿದ್ದೀವಿ ಅಂತ, ಸೊ ಅದು ಏನೋ ಒಂದೇ ಒಂದು ಚೇಂಜಸ್ ಮಾಡಿದ್ರು ಸೊ ಡೆಕೋರೇಷನ್ನ ಚೇಂಜ್ ಮಾಡ್ಕೋಬೋದು.
ಒಂದು ಸಲ ಇನ್ವೆಸ್ಟ್ ಮಾಡೋದಕ್ಕೆ ಬೆಸ್ಟ್ ಇದು.
ಶಿಲ್ಪಕ್ಕ ಅಂದ್ರೆ ಯಾರು? ಅದೇ ಶಿವು ಅವ್ರ ಅಕ್ಕ.
ಬೇರೆಯವ್ರಿಗೆ ನಾವು ಸ್ವಲ್ಪ ಅಮೌಂಟ್ ಕೊಡೋದಕ್ಕಿಂತ ಸ್ವಲ್ಪ ರಿಸ್ಕ್ ಆಗುತ್ತೆ, ಬಟ್ ಓಕೆ ನಾವು ಮಾಡ್ಬೋದು, ರಿಸ್ಕ್ ತೊಗೋಬೋದು ಅಂತ ಹೇಳಿ ಮಾಡಿದ್ರು ಓಕೆ.
ಅಕ್ಕ.
ಯಾಕೆಂತಂದರೆ ನಾವು ಸ್ಟಾರ್ಟ್ ಮಾಡಿದ್ದು ಸೆವೆನ್ ಹಂಗೆ ಸ್ಟಾರ್ಟ್ ಮಾಡಿದ್ವಿ, ಟೆನ್ ತರ್ಟಿಗೆಲ್ಲ ಮುಗೀತು. ಮತ್ತು ಒಬ್ಬರಾದ್ಮೇಲೆ ಒಬ್ಬರು ಸೊ ಏನು ಮಾಡ್ತಾಯಿದ್ವಿ, ಹೆಲ್ಪ್ ಮಾಡ್ಕೊತಾ ಇದ್ವಿ. ಹಾಗಾಗಿ ಯಾರಿಗೂ ಅಷ್ಟೊಂದು ರಿಸ್ಕ್ ಅನ್ನೋ ಥರನೂ ಅನಿಸ್ಲಿಲ್ಲ, ಬೇಗನೂ decoration ಮುಗೀತು. ಅಷ್ಟೊಂದು ಕಷ್ಟಪಟ್ಟು ಮಾಡೋವಂಥ decoration ಏನಾಗಿರಲಿಲ್ಲ. ಹಾಗಾಗಿ ಸೊ ಟ್ರೈ ಮಾಡ್ಬೋದು ಆರಾಮಾಗಿ ನಾವು ಮನೇಲೇ ನಾವೇ ಸೆಲ್ಫ್ decoration ಮಾಡೋದಕ್ಕೆ ಅಂತೇಳಿ ಆರಾಮಾಗೆ ಟ್ರೈ ಮಾಡ್ಬೋದು. ಸೊ ನೀವು ಯಾರು ಆ ಥರ ಈ ಥರ ಏನಂತಂದರೆ ಬೇರೆಯವ್ರಿಗೆ ಒಪ್ಸೋದು ಬೇಡ, ನಾವೇ ಮಾಡ್ಕೊಳ್ಳೋಣ ಅಂತಿದ್ರೆ ಆರಾಮಾಗಿ ಮಾಡ್ಕೋಬೋದು, ಅಷ್ಟೊಂದು ಕಷ್ಟ ಆಗಲ್ಲ. ಸೊ ಈಸಿ ಇರುತ್ತೆ ಮಾಡೋಕ್ಕೂ, ಆದರೆ ಜನ ಇರಬೇಕಷ್ಟೇ ಹೆಲ್ಪ್ ಮಾಡೋದಕ್ಕೆ. ಅದು ನಾವು ಅಂದ್ಕೊಂಡಿರೋ ಥರನೇ ಡಿಸೈನ್ ಬರಬೇಕಲ್ವ. ಸೊ ಇಲ್ಲಿ ಏನಾಗ್ತೈತಂದರೆ ಸ್ಪಾಂಜು ಅಷ್ಟೊಂದು ವೆಯ್ಟ್ ಇರೋಲ್ಲ, ಸೊ ಫ್ಲವರ್ಸ್ ವೆಯ್ಟ್ ಆಗ್ತಾ ಇರೋದ್ರಿಂದ ಸ್ವಲ್ಪ ಬಕ್ಕೊತ ಇತ್ತು. ಇಲ್ಲೆಲ್ಲ ಪ್ಲಾಸ್ಟರೆಲ್ಲ ಹಾಕಿ ಸ್ಟಿಕ್ ಮಾಡಿ <laughs> ಒಂದು ಹಂತಕ್ಕೆ ತಂದಿದ್ವಿ. ಸೊ decoration ಫೈನಲಿಯಾಗೂ ಕೂಡ ನಿಮ್ಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದೀವಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೀವು ಕಮೆಂಟಲ್ಲಿ ತಿಳಿಸಿ ಯಾವ ಥರ ಇದೆ <laughs> decoration ಅಂತ. ಸೊ ಈ ಥರ decoration ಮಾಡಿಕೊಂಡ್ರೆ ಬೆಸ್ಟ್ ಅಂತ ಕೂಡ ನನಗೆ ಅನ್ನಿಸ್ತಾ ಇತ್ತು. ಅದಕ್ಕೆ ನಿಮಗೂ ಕೂಡ ತಿಳಿಸ್ಕೊಳ್ಳೋಣ ಅಂಥೇಳಿ ಈ ಲಾಗ್ನ ಮಾಡಿದ್ದ ಉದ್ದೇಶ.
ಓಡು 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 ಮಣಿ.
ಸಪೋರ್ಟಿಂಗ್ ಆಗಿ ದಾರ ಕಟ್ಬಿಟ್ಟು ಆ ಕಡೆಯಿಂದ ಕಟ್ಟೋ ತರ ಮಾಡ್ಬೇಕು.
ಹ್ಮ್ ಸಾಕ್, ನಡಿ ನಡಿ, ಕಿತ್ಕೊಂಡ್ಬಿಡ್ತಾರೆ.
ಮುಂದಕ್ ಬಾಗ್ತೈತಾ ಬಿಡು.
ಲಕ್ಷ್ಮಿ ನಡಿ, ನಮ್ಮ ಮಲ್ಕೊಳ ನಡಿ ಲಕ್ಷ್ಮಿ ಅಮ್ಮ.
ಬೆಳಗ್ಗೆ ಬೇಗ ಬರ್ಬೇಕಲ್ಲ.
ಅಮ್ಮನೇ ಬರ್ತಾಳೆ ಬಾ.
ಇರೋ ಬರ್ತೀನಿ, ನನ್ಗೆ ಇದೆಲ್ಲ ಆಗಿದ ತಕ್ಷಣ ನಿನ್ಗೆ ಕೊಡೋದು. ಇದಾಗಿದ ತಕ್ಷಣ ನಿನ್ಗೆ ಕೊಡೋದು.
ಹ್ಞೂ
ಬೆಳಗ್ಗೆ ಕಾಣುತ್ತೆ ಚೆನ್ನಾಗಿ.
ಹ್ಞೂ ಬೆಳಿಗ್ಗೆ ನೀಟಾಗಿ ಕಾಣಿಸುತ್ತೆ, ಇವಾಗ ಕತ್ಲೆ ಅಲ್ವಾ ಇಲ್ಲಿ.
ಕತ್ಲೆ ಈಗ ಬೆಳಕು ಅಷ್ಟೊಂದು ಕಾಣಿಸಲ್ಲ. ಈಗ ನೀ ಮಾಡ್ತಾರದ್ ಹಾಕು, ಆಮೇಲೆ ಮಾಡಿರೋದ್ಮೇಲೆ ಹಾಕು.
ಅಯ್ಯೋ, ಇನ್ನ ಅದೆಲ್ಲ
ಏ ಅಲ್ಲಿ ಹಾಕ್ಬೇಡ ಅದ್ನ,
ಹ್ಞೂ
ತಟ್ಟೆದೆಲ್ಲ ತಟ್ಟೆದೆಲ್ಲ ಜೋಡ್ಸೋದು ಇನ್ನೂ ಚೆನ್ನಾಗ್ ಕಾಣ್ತದೆ.
ಅಲ್ಲಿಗೆ ಹಾಕು ಹಿಂದೆ. ಅದು ಕಾಣ್ತಾನೆ ಇಲ್ಲ ಎಲೆಗಳು ಆ ಕಡೆ ಈ ಕಡೆ ರೋಸ್ ಸುತ್ತಮುತ್ತ.
ತೂತಲ್ಲ ಅದು, ಕಮ್ಮಿ ಇರೋದೇ ಹಂಗೆ ಕೈಯಾರ ಹಟ್ಕೊಳದೆ. ಇರೋಲ್ಲ, ಆಗಿದ ತಕ್ಷಣ ಕೊಡ್ತೀನಿ.
ಹಿಂದೆ ಪಿಂಕ್ ಹೂವ ಇದೆ, ಅದು ಸಿಕ್ಕಾಕೊತದ ನೋಡ್ಕೊ.
ಹ್ಞೂ
ಹೌದಾ? ಅದಕ್ಕೆ ಹೇಳೋದು.
ಹಾ ಹಾ ಅಕ್ಕ ಒಂಚೂರು ಎಳ್ಕೊ, ಅಲ್ಲಿ ಅಲ್ಲಿ ಕಾಣಿಸ್ಬಾರ್ದು, ಹಿಂದಕ್ಕೆ ಹೋಗ್ಲಿ ಒಂಚೂರು.
ತಳಕ.
ಇದು ಬರಬಾರ್ದು, ಇದು ಇಲ್ಲಿ ಇಲ್ಲಿ ಬರಬಾರ್ದಲ್ಲ, ಹಿಂದ್ ಹಿಂದಕ್ಕೆ ಹೋಗ್ಲಿ, ರೋಸ್ ಹಿಂದಕ್ಕೆ ಹೋಗ್ಬೇಕು.
ಕಟ್ ಮಾಡ್ಬಿಡಿ, ಎಕ್ಸ್ಟ್ರಾ ಇದ್ರೆ ಇಲ್ಲ ಅಂದರೆ ಅಷ್ಟೇನೇನೆ.
ಇನ್ನೊಂಚೂರು ಹಿಂದಕ್ಕೆ ಹೋಗ್ಲಿ. ಹಾಂ ಹಾಂ ಅಲ್ಲಿ ಮುಂದೆ ಕಾಣಿಸ್ಬಾರ್ದು, ಅದು ಬರೀ ರೋಸ್ ಹಿಂದೆ ಮಾತ್ರ ಬರ್ಬೇಕು ಆ ಎಲೆ.
ಹ್ಮ್ ಕೈಗಟ್ಕೊಳದೆ ಮೇಘ.
ನೀನು ಮಲ್ಗಲ್ವಾ?
ಏನಂತ ಮಂಜ?
ಮಂಜು ಐರು ಮಾಡ್ತೀನಿ ಅಂದೆ ನಾನು.
ಏನ್ ಇಪ್ಪತ್ತು ನಿಮಿಷ ಬರಕ್ಕೆ ಇಲ್ಲಿಗೆ, ಅಲ್ಲಿಂದ ಇಲ್ಲಿಗೆ.
ಹ್ಞೂ.
ಏ ಅಲ್ಲಿ ಮುಟ್ಬಾರ್ದು ಕೀರ್ತಿ, ಬಾರಪ್ಪ ಬಾ ಕೀರ್ತಿ ಕಡೆ.
ಅಕ್ಕ ಅಲ್ಲಿ ಪಿನ್ನ ಇವಾಗಲೇ ಹಾಕ್ಬಿಡಕ್ಕ, ಅದನ್ನ ಎತ್ಬಿಟ್ಟು.
ಹ್ಞೂ ಹಾಕ್ತೀನಿ. ದೊಡ್ಡ ದೊಡ್ಡ ಪಿನ್ ಎಲೆ ಎಲ್ಲ ತಗೊಂಬಂದು ಹಾಕಿ ತರ್ಗೇನಿಲ್ಲ.
ಅಲ್ಲಿ ಕಟ್ ಮಾಡಿದ್ರಲ್ಲ,
ಒಳ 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 ಒಳ
ಅಷ್ಟೇ ಸಾಕು ಶೋಭಕ್ಕ, ಜಾಸ್ತಿ ಗ್ರೀನ್ ಗ್ರೀನೇ ಕಾಣಿಸುತ್ತೆ, ಇಲ್ಲಾಂದ್ರೆ ವೈಟ್ ಕಾಣಿಸಲ್ಲ ಆಮೇಲೆ.
ಕಟ್ ಮಾಡಿದ್ರಲ್ಲ
ಇದು ಕಟ್ ಮಾಡಿರೋ ಮಾತ್ರ ಹಾಕ್ತೀನಿ.
ಯಾಕೆ ಅಂದರೆ ಈ ಕಂಬಿಗೂ ಗ್ರೀನ್ ಸುತ್ತಿದೀವಲ್ವಾ, ಮತ್ತೆ ಅಲ್ಲೂ ಗ್ರೀನ್, ಎಲ್ಲ ಕಡೆ ಗ್ರೀನ್ ಗ್ರೀನ್ ಕಾಣಿಸ್ಬಿಡುತ್ತೆ.
ಹಾಂ ಇದು ಮಾತ್ರ ಹಾಂ
ಕಮ್ಮಿ ಇರೋ ಕಡೆ ಹಾಕಿ.
ಆಹಾ, ಇನ್ನ ಕೆಳಗಡೆ ಅಲ್ಲಿ ಎಲೆಗಳು ಎಷ್ಟೊಂದು ಐತೆ.
ಲಕ್ಷ್ಮಿ ಅದೆಲ್ಲ ಈ ಒಂದು ಕವರ್ ತುಂಬು.
ಮೇಲ್ ಕಡೆ ಮೇಲ್ ಕರೆಕ್ಟಾಗಿ ಬಂತು.
ಹಾಂ, ಅದನ್ನ ಹೂವನ ಇವಾಗ ಸ್ವಲ್ಪ ಎತ್ತಿ ಆ ಬ್ರಿಕ್ನ ಇವಾಗ
ತಾಳೆ ಎಲ್ಲೊಂದೈತೆ ಎಲೆ ಶೋಭಾ ಬಿದೋಗಲ್ಲ ಒಟ್ಟು
ಅವಾಗ.
ಬೀಳಲ್ಲ, ಅದನ್ನೊಂಚೂರು ಮೇಲ್ಗಡೆಗೆ ಎತ್ತಿ ಅಷ್ಟೆ. ಕಟ್ಟಿದೀವಲ್ವಾ, ಅಷ್ಟು ಈಸಿಯಾಗಿ ಬೀಳಲ್ಲ,
ಏ ಹೂವು ತಗೊಳ್ಳೆ ಇಕ್ಕೆ, ಇನ್ನೊಂದೆರಡು ಹೂವು ಇಕ್ಕೆ.
ಸಾಕು ಹೋಗು.
ಆದರೆ ಅದು ಪುಡಿ ಪುಡಿ ಥರ ಆಗ್ಬಿಡುತ್ತೆ.
ಜುಟ್ಟು ಮುಡ್ಕೋಬೋದು ಲಕ್ಷ್ಮಿ, ಚೆನ್ನಾಗಿದೆ ನೋಡಿ, ಚೆನ್ನಾಗಿ ಕಾಣ್ತದೆ.
ಹ್ಞೂ ಚೆನ್ನಾಗದೆ. ಕಂಬಿ ಚುಚ್ಕೊಂಡ್ರೆ ಪಸಂದ್ ಅಲ್ಲ.
ಯಾರ್ ಯಾರಿಗೂ ಗೊತ್ತಾಗಲ್ಲ ಇದು.
ಯಾರೂ ಗೊತ್ತಾಗಲ್ಲ.
ಇದೇನಾರ ಕಂಬಿ ನಿನ್ ತಲೆ ಚುಚ್ಕೊಂಡ್ರೆ ಸೂಪರ್ ಆಗಿರ್ತದೆ.
ಏನ್ ನೋಡ ನೋಡ ಹೆಂಗ್ ಉಟ್ಕೊಂಡು ಹೆಂಗ್ ಕಾಣ್ತದೆ ನೋಡಿ, ದೂರದಿಂದ ಹೆಂಗ್ ಕಾಣ್ತದೆ?
ಉಕ್ಕಣಮ್ಮ ಉಕ್ಕಣಮ್ಮ, ಅಲ್ಲಿ ಮೇಲ್ಗಡೆ ಕಂಬಿ
ಹಿಂಗ್ ತಿರುಗಿ ಆಂಟಿ, ಹಿಂಗೆ
ಹಾ
ಕಾಣ್ತದೆ.
ಮುಡ್ಕೊಂಡು ತಿರುಗಿ ಹಂಗೆ ಹೆಂಗ್ ಕಾಣಿಸುತ್ತೆ ನೋಡೋಣ.
ನೋಡ ಹೆಂಗ್ ಕಾಣ್ತದೆ
ಹಾ, ಕಡ್ಡಿ ಕಾಣಿಸ್ತೈತೆ.
ಏ ಅಮ್ಮ, ಕಂಬಿನೇ ಕಾಣ್ತಾ ಇರ್ತಾನಮ್ಮ.
ನೋಡು.
ಹಾ
ಹ್ಮ್
ಹಾ, ಯಾರಿಗೂ ಏನು ಗೊತ್ತಾಗಲ್ಲ, ಸಡನ್ ಆಗಿ ಸಡನ್ ಆಗಿ ಗೊತ್ತಾಗಲ್ಲ ದೂರದಿಂದ.
ಸಡನ್ ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ. ಹಾ ಕಂಬಿನೇ ಬಂದ್ಬಿಡ್ತಾರೆ ಲಕ್ಷ್ಮಿ ಇಲ್ಲೈತೆ.
ಆ ಮತ್ತೆ
ಹ್ಮ್ ಅಮ್ಮಂಗ್ ಬಿಡ್ಸಾನ?
ಅಮ್ಮಗ ಉತ್ಸವ ಕೊಡಿ.
ಹ್ಮ್ ಕೊಡ್ಲಾ?
ಏನಂತೆ ಪಿನ್ನ ಹಾಕಿದೀರಾ ಇದಕ್ಕೆ?
ಹಾ.
ಸೊ ಗೈಸ್, ಇನ್ನೇನು decoration ಮುಗಿಯೋದಕ್ಕೆ ಬಂತು. ನಾನು ಹೇಳಿದ್ನಲ್ಲ ಹಾಫ್ ಫ್ಲವರ್ ಹಾಕ್ತೀವಿ ಈ ರಿಂಗಿಗೆ ಅಂತ, ಸೊ ಅದೇ ಥರ. ಸೊ ಅಷ್ಟೊಂದು ಅನ್ನಿಸ್ತಾನೆ ಇರಲಿಲ್ಲ ಅದು ಡೂಪ್ಲಿಕೇಟ್ ಫ್ಲವರ್ಸ್ ಅಂತ, ಪ್ಲಾಸ್ಟಿಕ್ ಫ್ಲವರ್ಸ್ ಅಂತ, ರಿಯಲ್ ಫ್ಲವರ್ ಥರನೇ ಅನ್ನಿಸ್ತಾ ಇತ್ತು. ಹಾಗೆಯೇ ಇಲ್ಲಿ ಏನು ರಿಂಗ್ ಮಾಡಿ ಹಾಕ್ತಾ ಇದ್ದಾರೆ ಚಿಕ್ಕದು, ಇದು ಬಂದ್ಬಿಟ್ಟು ಕಾರ್ಡ್ಬೋರ್ಡ್ ಶೀಟಲ್ಲಿ ಮಾಡಿರೋ ಅಂಥದ್ದು, ಎಸ್ ಆ್ಯಂಡ್ ಎಸ್ ಅಂತ ಅಲ್ವಾ. ಸೊ ಇದೇನಂತ ಅಂದರೆ ನಮಗೆ ಅದಕ್ಕೆ ಆಗೋರ ಹೆಸರು ಶೋಭಾ ಅಂತ, ಸೊ ನಮ್ಮಣ್ಣನ ಹೆಸರು ಶಿವಣ್ಣ ಅಂತ. ಸೊ ಅದಕ್ಕೆ ಎಸ್ ಆ್ಯಂಡ್ ಎಸ್ ಅಂತ ಇಲ್ಲಿ ಬಂದಿರೋವಂಥದ್ದು. ಇದು ಕೂಡ ಹುಡುಗಿನೇ ಮಾಡಿರೋವಂಥದ್ದು. ಸೊ ಎಲ್ಲ decoration ಪ್ಲ್ಯಾನಿಂಗ್ ಎಲ್ಲ ಅವ್ರದ್ದೇನೆ. ಸೊ ಆ ಪ್ಲ್ಯಾನಿಂಗ್ ಪ್ರಕಾರನೇ decoration ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಇದನ್ನು ಅಲ್ಲಿ ಹಿಂದೆಗಡೆ ಹೂವು ಹಾಕಿದ್ದೀವಲ್ಲ, ಅದಕ್ಕೇ ಹಾಗೇ ಸ್ವಲ್ಪ ಗಂಟಾಕ್ಬಿಟ್ಟು ಸಿಕ್ಸಿದ್ವಿ. ಮತ್ತು ಇನ್ನೊಂದು ಎಕ್ಸ್ಟ್ರಾ ದಾರ ಎಲ್ಲ ಹಾಕೋದು ಬೇಡ, ಚೆನ್ನಾಗಿ ಕಾಣೋದಿಲ್ಲ ಅಂತ. ಸೊ ಇದು ಫೈನಲ್ ಲುಕ್ಕು. ಇದಿಷ್ಟನ್ನು ಫೈನಲಾಗಿ ರೆಡಿ ಮಾಡಿದ್ವಿ. decoration ಯಾವ ಥರ ಇದೆ ಏನು ಅಂತ ನೀವು ಕೂಡ ತಿಳಿಸ್ಕೊಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಮಗೆಲ್ಲರಿಗೂ ಇಷ್ಟ ಆಯಿತು ತುಂಬ. ಸೊ ಇಲ್ಲಿ ಏನು ಕಾರ್ಡ್ಬೋರ್ಡ್ ಶೀಟಲ್ಲಿ ಮಾಡಿದ್ದಾರೆ ಅದಕ್ಕೆ ಸಿಲ್ವರ್ ಪೇಂಟ್ ಕೂಡ ಮಾಡಿದ್ದಾರೆ ಮೇಲ್ಗಡೆ, ಅದಕ್ಕೆ ಅದು ಶೈನಿಂಗಾಗೆ ಕಾಣಿಸ್ತಾ ಇರೋಂಥದ್ದು.
ಸೊ ಅಷ್ಟೊಂದು ಕಷ್ಟ ಆಗಲ್ಲ, ಬಟ್ ಸ್ವಲ್ಪ ಅಂತೂ ರಿಸ್ಕ್ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಬಟ್ ಫೈನಲಾಗಿ ನಮಗಂತೂ ತುಂಬ ಚೆನ್ನಾಗಿ ಬಂದಿದೆ ಅಂತ ಫೀಲ್ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ತುಂಬ ಸಲ ಕೇಳ್ತಾ ಇರೋಂಥದ್ದು ಕಮೆಂಟ್ ಮಾಡಿ ಅಂತ. ಸೊ ಎಫರ್ಟ್ಸ್ ತುಂಬ ಇದೆ ಅಲ್ವಾ, ಅದಕ್ಕೋಸ್ಕರ ನಿಮಗೂ ನೋಡಿದಾಗ ಯಾವ ಥರ ಫೀಲ್ ಆಗ್ಬೋದು, ಚೆನ್ನಾಗಿದೆಯಾ, ಏನು ಮಾಡ್ಬೋದಾ ಸೆಲ್ಫ್ decoration ಈ ಥರ ನಾವೇ ನಮ್ಮ ಮನೇಲಿ ಆರಾಮಾಗಿ ಮಾಡ್ಕೊಬೋದಲ್ವ. ಅದಕ್ಕೋಸ್ಕರ ನಾನು ಆ ಥರ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ ಕೇಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಹಾಗೆಯೇ engegment ವ್ಲಾಗ್ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಇದು ನೈಟ್ ವ್ಲಾಗು, ಸೊ ಅದನ್ನು ಕೂಡ ನೋಡಿ ಅಂತ ಕೇಳ್ಕೊಳ್ತೀನಿ. Thank you.